ಎಲ್ಲ ಬಸವಾದಿ ಶಿವಶರಣರನ್ನು ಸ್ಮರಿಸಿ, ಆರಾಧ್ಯ ಗುರುದೇವರ ಪಾದದ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಬಸವಣ್ಣನವರ ಜನ್ಮಭೂಮಿಯಿಂದ ಕರ್ಮಭೂಮಿಯ ಕಡೆಗೆ ನಮಗಪ್ಪಣೆಯನ್ನು ಇತ್ತು. ಈ ಕಾರ್ಯಕ್ರಮದಲ್ಲಿ ವೀರಶೈವ ಲಿಂಗಾಯತ ಧರ್ಮದ ಸಮಷ್ಟಿ ಪ್ರಜ್ಞೆ ಎನ್ನುವಂಥ ಉಪನ್ಯಾಸವನ್ನು ನೀಡಲು ಆಶೀರ್ವಾದವನ್ನು ಮಾಡಿದಂತಹ ಪಂಚಪೀಠಗಳಲ್ಲಿ ಮೊದಲನೇ ಪೀಠವಾಗಿರುವಂತಹ ಶ್ರೀಮದ್ ಬ್ರಹ್ಮಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 ಒಂದ್ ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರ ಪವಿತ್ರವಾದ ಅಡಿದಾವರೆಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಗೌರವಾಧ್ಯಕ್ಷರಾಗಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಭೂತರಾಗಿರುವಂತಹ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಸ್ವಾಮಿಗಳವರ ಪವಿತ್ರವಾದ ಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಮಾರ್ಗದರ್ಶಕರಾಗಿರುವಂತಹ ತ್ರಿಪುರಾಂತ ಗವಿಮಠದ ಆತ್ಮೀಯ ಸ್ನೇಹಿತರಾಗಿರುವಂತಹ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಅಭಿನವ ಗಣವೇಂದ್ರ ರುದ್ರಮುನಿ ಶಿವಾಚಾರ್ಯರ ಪವಿತ್ರವಾದ ಪಾದಕ್ಕೆ, ಈ ಕಾರ್ಯಕ್ರಮದ ಮಾರ್ಗದರ್ಶನವನ್ನು ಮಾಡ್ತಾ ಬಂದಿರುವಂತಹ ಶಟಸ್ಥಲ ಬ್ರಹ್ಮ ರಾಜೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಹಿರೇಮಠ ತಡೋಳು ಮಹಿಕರ ಪರಮ ಪೂಜ್ಯರ ಪವಿತ್ರವಾದ ಪಾದಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಯಡಿಯೂರು ಹಾಗೂ ಕೂಲಿಮಠದ ಪರಮ ಪೂಜ್ಯರವನ್ನೇ ಮೊದಲುಗೊಂಡು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಹರಗುರು ಚರಮೂರ್ತಿಗಳ ಪವಿತ್ರವಾದ ಪಾದಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಸಮಯದ ಅಭಾವ ಇರುವುದರಿಂದ ಈ ಧರ್ಮ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ರಾಜಕೀಯ ಗಣ್ಯಾತಿ ಗಣ್ಯ ವ್ಯಕ್ತಿಗಳನ್ನು, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಈ ಪವಿತ್ರವಾದ ಕಲ್ಯಾಣದ ಎಲ್ಲ ಶಿವಶರಣರೇ, ತಾಯಂದಿರೇ, ಹಿರಿಯರೇ ಮತ್ತು ಮಕ್ಕಳೇ, ಬಹುಶಃ ನಾವು ಪ್ರಾರಂಭದೊಳಗೆ ನೋಡಿದಾಗ ಈ ಮಾನವ ಧರ್ಮದ ಮಂಟಪ ಖಾಲಿಯಾಗಿತ್ತು. ನಾವು ತಿಳ್ಕೊಂಡ್ವಿ ಇವತ್ತು ಮೇಘರಾಜನ ಅರ್ಭಟಕ್ಕ ಬಹುಶಃ ಜನ ಬರ್ತಾರೋ ಇಲ್ಲೋ ಅಂತ ನಾವು ತಿಳ್ಕೊಂಡ್ವಿ. ಆದ್ರೆ ಕಾರ್ಯಕ್ರಮ ಪ್ರಾರಂಭಗೊಂಡ ಮೂವತ್ತು ನಿಮಿಷಗಳಲ್ಲಿ ಸಂಪೂರ್ಣ ವೇದಿಕೆಯ ತುಂಬುವಷ್ಟು ಭಕ್ತ ಸಾಗರ ನೀವೇನು ಆರಂಭ ಏನು ಆಗಮಿಸಿದಿರಲ್ಲ, ನಿಮ್ಮೆಲ್ಲರಿಗೂ ಕೂಡ ಅನಂತ ಧನ್ಯವಾದಗಳನ್ನು ನಾವೆಲ್ಲರೂ ಕೂಡ ಅರ್ಪಣೆ ಮಾಡ್ತೇವೆ.
ಬಹುಶಃ ಇದು ಬಸವ ಕಲ್ಯಾಣ ಅಂತಂದ್ರೆ ಇದು ಪವಿತ್ರವಾದ ಭೂಮಿ. ಈ ಪವಿತ್ರವಾದ ಭೂಮಿಯಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮವನ್ನು ನೀವೆಲ್ಲರೂ ಕೂಡ ಹಮ್ಮಿಕೊಂಡಿದ್ದೀರ. ಇವತ್ತು ರಾಜಮನೆಯ ದಸರಾ ನೋಡ್ಬೇಕಾದ್ರೆ ಮೈಸೂರಕ್ಕೆ ಹೋಗ್ಬೇಕಂತ, ಗುರುಮನೆಯ ದಸರಾ ನೋಡ್ಬೇಕಾದ್ರೆ ಅದು ಬಸವ ಕಲ್ಯಾಣಕ್ಕ ಬರಬೇಕು ಅನ್ನುವಷ್ಟರ ಮಟ್ಟಿಗೆ ನೀವು ಎಲ್ಲರೂ ಕೂಡ ವೈಭವದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಲ್ಲ, ನಿಮ್ಮೆಲ್ಲರಿಗೂ ಕೂಡ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರ ಆಶೀರ್ವಾದ ಇರಲಿ ಎನ್ನುವಂತಹ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗಿದೆ. ಬಹುಶಃ ನನಗೂ ಕೊಟ್ಟಿರುವಂತ ವಿಷಯ ಯಾವುದು ಅಂತಂದ್ರೆ ವೀರಶೈವ ಲಿಂಗಾಯತ ಧರ್ಮದ ಸಮಷ್ಟಿ ಪ್ರಜ್ಞೆ ಎನ್ನುವಂತ ವಿಷಯವನ್ನು ಕೊಟ್ಟಿದ್ದಾರೆ. ಏಕತೆಯಲ್ಲಿ ಅನೇಕತೆ, ಸ್ವಲ್ಪ ಲಕ್ಷ್ಯ ನನ್ನ ಕಡೆ ಇದ್ದರೆ ನಿಮ್ಗೆ ಅರ್ಥ ಆಗ್ತದೆ. ಮಳೆಯರ ಬರಾಕತ್ತದ, ಯಾವಾಗ ಮುಗಿತದ, ಹ್ಯಾಂಗ್ ಹೋಗುದು, ತೋರ್ಸ್ಕೊಡ್ತೇವೋ ಏನೋ ಅಂತ ಚಿಂತೆ ಮಾಡ್ಕೊತ ಕುಂದ್ರಬೇಡ. ಸಮಯದ ಅಭಾವ ನಿಮ್ಮೆಲ್ಲರ ಸ್ವಭಾವ, ಅರಿತು ಮಾತನಾಡದಿದ್ದರೆ ಕಡಿಮೆಯಾಗುವುದು ನನ್ನ ಪ್ರಭಾವ. ನಾನೇನು ನನ್ನ ಪ್ರಭಾವವನ್ನು ಕಡಿಮೆ ಮಾಡ್ಕೊಳ್ಳಕ್ಕೆ ಹೋಗುದಿಲ್ಲ, ಸಮಯ ಬಹಳ ಕಡಿಮೆ ಇದೆ. ಏಕತೆಯಲ್ಲಿ ಅನೇಕತೆ, ಅನೇಕತೆಯಲ್ಲಿ ಏಕತೆ, ಇದೇ ಭಾರತೀಯರ ವಿಶೇಷತೆ ಅನ್ನೋದನ್ನು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಒಂದೇ ದೇಶದಲ್ಲಿ ಅನೇಕ ಮತ ಸಂಪ್ರದಾಯಗಳು, ಅನೇಕ ಮತ ಸಂಪ್ರದಾಯವಿದ್ದರೂ ನಾವೆಲ್ಲರೂ ಒಂದು ಅನ್ನುವ ಭಾವನೆ ಇರುವುದು ಮಾತ್ರ ಅದು ಭಾರತ ದೇಶದಲ್ಲಿ ಅನ್ನೋದನ್ನು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಅಂತಹ ಸಂಪ್ರದಾಯಗಳಲ್ಲಿ ವೀರಶೈವ ಲಿಂಗಾಯತ ಧರ್ಮ ಸಂಪ್ರದಾಯವೂ ಕೂಡ ಒಂದು ಅನ್ನೋದನ್ನು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಜಗದ್ಗುರು ರೇಣುಕ ಭಗವತ್ಪಾದರು ಭೂಲೋಕಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಸಾಕ್ಷಾತ್ ಪರಮಾತ್ಮನಾಗಿರುವಂತಹ ಸೃಷ್ಟಿಕರ್ತ ರೇಣುಕರಿಗೆ ಒಂದು ಮಾತನ್ನು ಹೇಳ್ತಾರೆ. ಭೂಲೋಕಕ್ಕೆ ಹೋಗಿ ನೀ ಏನು ಮಾಡಬೇಕು ಅಂತಂದ್ರೆ ಮಾನವ ಕುಲಕ್ಕೆ ಹಿತವನ್ನು ಉಂಟು ಮಾಡುವ ಧರ್ಮವನ್ನ ಸ್ಥಾಪಿಸುವಂತ ರೇಣುಕರಿಗೆ ಯಾರು ಹೇಳಿದ್ರು? ಸಾಕ್ಷಾತ್ ಪರಮಾತ್ಮ ಹೇಳಿದ್ರು. ಅದಕ್ಕೆ ಜ್ಞಾನಿಗಳು ಹೇಳ್ತಾರೆ, ಸ್ಥಾಪ ಯಶಸ್ಯ ಭೂಲೋಕೆ ಸರ್ವೇಷಾಂ ಹಿತಕಾರಕಂ. ಮಾನವ ಕುಲಕ್ಕೆ ಹಿತವನ್ನುಂಟು ಮಾಡುವ ಪವಿತ್ರವಾದ ಧರ್ಮ ಯಾವುದಾದರೂ ಇದ್ರೆ ಅದು ವೀರಶೈವ ಲಿಂಗಾಯತ ಧರ್ಮ ಅನ್ನೋದನ್ನು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ಇವತ್ತು ಈ ವೀರಶೈವ ಲಿಂಗಾಯತ ಧರ್ಮ ನಿನ್ನೆ ಹುಟ್ಟಿ ಇವತ್ತಿದ್ದು ನಾಳೆ ಅಳೆದು ಹೋಗುವಂತಹ ಧರ್ಮ ಅಲ್ಲ. ಸೂರ್ಯ ಚಂದ್ರನಿರೋ ತನಕನೂ ಈ ಭೂಲೋಕದೊಳಗ ಬಿದ್ದವನನ್ನ, ಬೀಳಲ್ಪಟ್ಟವನನ್ನ, ಬೀಳುವವನನ್ನ ಎತ್ತಿ ಹಿಡಿದಂತಹ ಪವಿತ್ರವಾದ ಧರ್ಮ ಯಾವುದಾದರೂ ಇದ್ರೆ ಅದು ವೀರಶೈವ ಲಿಂಗಾಯತ ಧರ್ಮ ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಈ ವೀರಶೈವ ಲಿಂಗಾಯತ ಧರ್ಮ ಹುಟ್ಟಿದ್ದು ಕೇವಲ ನಿನ್ನೆ ಮೊನ್ನೆ ಅಲ್ಲ. ಯಾರು ಯಾರು ಏನಾರ ಹೇಳಿ, ಆದ್ರೆ ನೀವೆಲ್ಲ ಅರ್ಥ ಮಾಡ್ಕೋಬೇಕು. ವೇದವ್ಯಾಸರು ಆಗಿ ಹೋದ ಕಾಲ ಎಷ್ಟು ಅಂತ ಕೇಳಿದ್ರೆ ಐದು ಸಾವಿರ ವರ್ಷ. ಎಷ್ಟು? ವೇದವ್ಯಾಸರು ಆಗಿ ಹೋದದ್ದು ಐದು ಸಾವಿರ ವರ್ಷ. ಮಹಾಭಾರತದ ಕಾಲದೊಳಗ ವೀರಶೈವ ಪದವನ್ನ ವೇದವ್ಯಾಸರು ಬಳಸ್ತಾರ ಅಂತ ಕೇಳಿದ್ರೆ, ಈ ವೀರಶೈವ ಪದ ಅನ್ನುವಂಥದ್ದು, ವೀರಶೈವ ಲಿಂಗಾಯತ ಪದ ಅನ್ನುವಂಥದ್ದು ಇದು ನಿನ್ನೆ ಮೊನ್ನೆದಲ್ಲ, ಇದು ಸನಾತನವಾಗಿರುವಂಥದ್ದು, ಇದು ಪ್ರಾಚೀನವಾಗಿರುವಂಥದ್ದು ಅನ್ನುವುದನ್ನ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಆದರೆ ಇವತ್ತು ಎಲ್ಲ ಮಾಧ್ಯಮಗಳಲ್ಲಿ, ಎಲ್ಲ ಪೇಪರ್ಗಳಲ್ಲಿ ನಾವು ಏನ್ ನೋಡ್ತೀವಿ ಅಂತಂದ್ರೆ ವೀರಶೈವ ಲಿಂಗಾಯತ ಗದ್ದಲವೇ ಗದ್ದಲ. ಬಹುಶಃ ನನಗನ್ನಿಸ್ತದೆ, ಈ ವೀರಶೈವ ಲಿಂಗಾಯತ ಗದ್ದಲ ಯಾಕೆತ್ತು? ಬಹುಶಃ ನಿಮ್ಗೆಲ್ಲ ಗೊತ್ತದೆ. ಯಾವಾಗ ಈ ಸರ್ಕಾರಗಳು ನಮಗೆ ಸೌಲಭ್ಯಗಳನ್ನ, ಮೀಸಲಾತಿಗಳನ್ನ ಕೊಡುವುದಕ್ಕೆ ಪ್ರಾರಂಭ ಆಯಿತು, ಅವಾಗ ಈ ಧರ್ಮದ ಕಾಲಂದೊಳಗೆ ನಾವು ಏನು ಬರೆಸಬೇಕು ಅನ್ನುವಂತಹ ಗದ್ದಲಗಳು ಶುರುವಾಯಿತು. ಯಾವಾಗ ಸರ್ಕಾರಗಳು ಸೌಲಭ್ಯಗಳನ್ನ ಕೊಡದೆ ಹೋಗಿದ್ರೆ ನಾವು ಯಾರು ಧರ್ಮದ ಕಾಲಮದೊಳಗೆ ಏನು ಬರೆಸಬೇಕು ಅನ್ನುವಂತಹ ಗದ್ದಲಗಳೇ ಈ ನಾಡಿನೊಳಗೆ ಇರ್ತಿದ್ದಿಲ್ಲ. ಮೀಸಲಾತಿ ಸಲುವಾಗಿ ಈ ಧರ್ಮವನ್ನ ಯಾವ ರೀತಿ ನಾವು ಅದನ್ನು ಬರೆಸೋದು, ಇದನ್ನು ಬರೆಸೋದು, ಇದನ್ನು ಬರೆಸೋದು, ಅದನ್ನು ಬರೆಸೋದು ಅನ್ನುವಂತಹ ಗದ್ದಲದೊಳಗೆ ಏನದಿವೆಲ್ಲ. ಇನ್ನು ಬಹಳ ಜನರಲ್ಲಿ ಏನು ಗದ್ದಲ ಅದ ಅಂತಂದ್ರೆ, ಏನು ವೀರಶೈವ ಬ್ಯಾರೇನೋ, ಏನು ಲಿಂಗಾಯತ ಬ್ಯಾರೇನೋ ಅಂತ ನೀವು ಹೇಳ್ತೀರಲ್ಲ. ವೀರಶೈವ ಬ್ಯಾರೆ ಅಲ್ಲ, ಲಿಂಗಾಯತ ಬ್ಯಾರೆ ಅಲ್ಲ. ಅಳಿಯ ಅಲ್ಲ ಮಗಳ ಗಂಡ, ಮಗಳ ಅಲ್ಲ ಅಳಿಯ ಅಲ್ಲ ಮಗಳ ಗಂಡ, ಅದೇನೋ ಹೇಳ್ತಾರ ಹಂಗ ಅವು ಎರಡೂ ಪದ ಒಂದೇ. ಇಲ್ಲಿ ದೀಕ್ಷೆಯನ್ನು ಕೊಡಬೇಕಾದ್ರೆ ಮೂರು ಪ್ರಕಾರದ ದೀಕ್ಷೆಗಳದಾವು. ಆಯುತ, ಸಾಯುತ, ಸನ್ನಿಹಿತ ಅಂತ ತಿಳ್ಕೊಂಡು ಮೂರು ಪ್ರಕಾರದ ದೀಕ್ಷೆಗಳಿರ್ತಾವ. ಆಯತ ಅಂತಂದ್ರೆ ದೀಕ್ಷಾ ಕ್ರಮಗಳು ಅಂತ ಕರೀತಾವ. ಆ ದೀಕ್ಷೆಯನ್ನು ಪಡೆಯುವಂತಹ ಸಂದರ್ಭದೊಳಗ ಗುರುವಾಗಿರುವಂತವನು ಬಲಗೈಯಿಂದ ಕೊಟ್ಟ ಲಿಂಗವನ್ನ, ಇದನ್ನ ಮೊದಲು ಅರ್ಥ ಮಾಡ್ಕೋರಿ, ತಪ್ಪ. ನಿನ್ನೊಳಗ ನಾ ಅದೀನಿ ಅಂತ ತಿಳ್ಕೊಂಡು ಇಷ್ಟು ಚಂದ ನೀ ಬೆಳಗಾಕತ್ತಿ, ನಾ ಇರದೇ ಇದ್ರ ಪೂರ್ಣನೆ ಉರಿದು ನೀ ಸುಟ್ಟು ಹೋಗಿ ಬಿಡ್ತಿದ್ದಿ. ನಿನ್ನೊಳಗ ನಾ ಅದೀನಿ ಅಂತ ನೀ ಉರಿಯಾಕತ್ತಿ, ಅದಕ್ಕೆ ನೀ ದೊಡ್ಡವನಲ್ಲ, ನಾ ದೊಡ್ಡವ ಅಂತ. ದೀಪ ದೊಡ್ಡದು ಅಂತು, ಬತ್ತಿ ದೊಡ್ಡದು ಅಂತು, ಎಣ್ಣೆ ದೊಡ್ಡದು ಅಂತು, ಇವು ಮೂರು ಜಗಳ ಆಡಕತ್ತಿದ್ದಲ್ಲ ನೋಡಿ ಪಣತಿ ಸುಮ್ಮ ಕೂತಿತ್ತು. ಈ ಮೂರು.
ಹಿಂದೂ ಅನ್ನುವಂತಹ ಪಣತಿಯೊಳಗ ನಾವ್ ಇಷ್ಟೆಲ್ಲ ಜನ ಬದುಕೀವಿ ಅಂತಂದ್ರೆ ಇದರೊಳಗ ನಾನು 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 ಅಂತ ಅನ್ಕೊಂತ ಹೋದ್ರೆ ಇಲ್ಲಿ ಯಾರೂ ಇಲ್ಲ ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ತಿಳ್ಕೋಬೇಕಾಗಿದೆ. ವೀರಶೈವ ಲಿಂಗಾಯತ ಅನ್ನುವಂಥದ್ದು ಒಂದೇ ಒಂದದ, ಅದನ್ನ ಎಲ್ಲರೂ ಕೂಡ ಘಂಟಾಘೋಷವಾಗಿ ಅದನ್ನ ಪಡಿಸೋದಾಗ್ಲಿ ಅದನ್ನ ಬಳಸೋದಾಗ್ಲಿ ಮಾಡಿದ್ದೆ ಆದ್ರೆ ಮುಂದೆ ನಮ್ಮ ಮಕ್ಕಳಿಗೆ ಅದು ಒಂದು ದಾರಿಯನ್ನು ತೋರಿಸ್ತದೆ ಅನ್ನೋದನ್ನ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ನೀವು ಅರ್ಥ ಮಾಡ್ಕೋಬೇಕು, ವೀರಶೈವ ಅನ್ನುವಂತಹ ಪದಕ್ಕೆ ಲಿಂಗಾಯತ, ಲಿಂಗಾಯತ ಅನ್ನುವಂತಹ ಪದಕ್ಕೆ ವೀರಶೈವ, ಇವು ಎರಡು ಹೆಂಗದವು ಅಂತಂದ್ರೆ ಇದೊಂದು ಮಾತು ಹೇಳಿ ನಾವು ಮುಗಿಸ್ಬಿಡ್ತೀವಿ. ಕೆಂಪು ಲೈಟ್ ಹತ್ತಕ್ಕಿಂತ ಮೊದಲು ಮುಗಿಸ್ಬೇಕಾಗಿದೆ. ಆ ವೀರಶೈವ ಲಿಂಗಾಯತ ಅನ್ನುವಂತಹ ಎರಡು ಪದಗಳು ಹೆಂಗದವು ಅಂತಂದ್ರೆ, ನಾವು ಉತ್ತರ ಕರ್ನಾಟಕ ಭಾಷೆನ ಬಸವನ ಬಾಗೇವಾಡಿಯಿಂದ ಬಂದೀವಿ, ಜನ್ಮ ಸ್ಥಳದಿಂದ ಕರ್ಮ ಭೂಮಿಗೆ ಬಂದೀವಿ. ಬಸವಣ್ಣ ಹುಟ್ಟಿದ್ದು ಬಾಗೇವಾಡಿ ಒಳಗ, ಇಲ್ಲಿ ಇದ್ದು ಕಾಯಕವನ್ನ ಕೆಲಸವನ್ನ ಅನುಭವ ಮಂಟಪವನ್ನ ಕಟ್ಟಿದ್ದು ಬಸವ ಕಲ್ಯಾಣದೊಳಗ, ಐಕ್ಯನಾಗಿದ್ದು ಕೂಡಲ ಸಂಗಮದೊಳಗ. ಹೌದಿಲ್ಲ? ಅಂತಹ ಭೂಮಿಯಿಂದ ಬಂದಿರುವಂತಹ ನಾನು ನಮ್ಮ ಉತ್ತರ ಕರ್ನಾಟಕದೊಳಗ ಈ ಹೊಲದೊಳಗ ಬನ್ನಿ ಗಿಡ ಅಂತ ಇರ್ತಾವ, ಗೊತ್ತಿಲ್ಲ? ಆ ಬನ್ನಿ ಗಿಡದ ಬುಡಕ ಒಂದು ಬಸವಣ್ಣನ ಮೂರ್ತಿ ಮಾಡಿ ಇಟ್ಟಿರ್ತಾರೆ. ಆ ಬನ್ನಿ ಗಿಡದ ಬುಡಕ ಬಸವಣ್ಣನವರು ಮೂರ್ತಿ ಮಾಡಿ ಇಟ್ಟಿರ್ತಾರೆ. ಒಮ್ಮೆ ಆ ಬನ್ನಿ ಗಿಡಕ್ಕೂ ಬಸವಣ್ಣನ ಮೂರ್ತಿಗೂ ಜಗಳ ಶುರುವಾತಂತ ನೋಡ್ರಿ, ಯಾರ್ಯಾರಿಗೆ ಶುರುವಾತು? ಆ ಬನ್ನಿ ಗಿಡಕ್ಕೂ ಆ ಬಸವಣ್ಣನ ಮೂರ್ತಿಗೂ ಜಗಳ ಶುರುವಾತಂತ. ಏನಂತ ಜಗಳ ಶುರುವಾತು? ಆ ಬನ್ನಿ ಗಿಡ ಅಂತಂತ, ಏ ಬಸವಣ್ಣ, ನಾ ಇಲ್ಲಿ ಇದ್ದಿದ್ದಕ್ಕೆ ನೀನ್ ಇಲ್ಲಿ ಬಿಟ್ಟಾರ, ಅರ್ಥ ಆತ? ನಾ ಇಲ್ಲಿ ಇದ್ದಿದ್ದಕ್ಕೆ ನೀನ್ ಇಲ್ಲಿ ಬಿಟ್ಟಾರ, ಅದಕ್ಕೆ ನಾ ಮಾಡುದು ಅಂತ ಬನ್ನಿ ಗಿಡ ಅಂತ. ಅವಾಗ ಬಸವಣ್ಣ ಅಂತಂದ, ಏ ಹುಚ್ಚ, ನಾ ಅದಿನಿ ಅಂತ ನಿನ್ನ ದೇವರ ಗಿಡ ಅಂತ ನಿನ್ನ ಸುಮ್ ಬಿಟ್ಟಾರ. ಎಷ್ಟ ಅರ್ಥದಲ್ಲ? ನಾ ಅದೀನಿ ಅಂತ ನಿನ್ನ ದೇವರ ಗಿಡ ಅಂತ ನಿನ್ನ ಸುಮ್ಮ ಬಿಟ್ಟಾರ, ನಾ ಅದೀನಿ ಅಂತ ನೀ ಅದಿ ಅಂತ ಯಾವುದಂತೂ ಬಸವಣ್ಣ ಅಂತತ್ತ, ಬನ್ನಿ ಗಿಡ ಅಂತತ್ತ, ಏ ಹುಚ್ಚ, ನಾನ ಇರದೇ ಇದ್ರೆ ನಿನ್ನೇನ್ ತಂದು ಕುಂದ್ರಿಸ್ತಾರ ಅಂತ ಅದು ಅಂತ. ಅವಾಗ ಎರಡರ ಜೊತೆಗೆ ಜಗಳ ಆತು, ಜಗಳ ಆಗಿ ಜಗಳ ಆಗಿ ಜಗಳ ಆಗಿ ನೀನು ಗಿಡದ ಬುಡಕ್ಕೆ ಕುಂದ್ರದಿಲ್ಲ ಅಂತ ತಿಳ್ಕೊಂಡು ಬಸವಣ್ಣ ಹೋಗಿ ಎಲ್ಲೋ ಒಂದು ಕಡೆ ಕೂತ. ಬಸವಣ್ಣ ಅಂತಂದ್ರೆ ರೂಪದಿಂದ ಅಲ್ಲ, ನಮ್ಮ ಕಡೆ ಒಂದು ಗುಂಡ ಕಲ್ಲಿಟ್ಟು ಬಸವಣ್ಣ ಅಂತ ಪೂಜಿಸ್ತೀವಿ ನಾವು. ಯಾವಾಗ ಬನ್ನಿ ಗಿಡದ ಬುಡಕಿನಿಂದ ಬಸವಣ್ಣ ಹೋಗಿ ಬೇರೆ ಕಡೆ ಕೂತ್ನೋ, ಅವಾಗ ಒಬ್ಬ ಆಡು ಕಾಯುವಂತಹ ವ್ಯಕ್ತಿ ಬಂದ. ಆ ಗಿಡದ ಬುಡಕ್ಕೆ ಯಾವ ದೇವರು ಇಲ್ಲ ಅನ್ನೋದು ಗೊತ್ತಾತಲ್ಲ, ಇದು ದೇವ್ರ ಗಿಡ ಅಲ್ಲ ಅಂತ ತಿಳ್ಕೊಂಡು ಕೊಡ್ಲಿ ತಗೊಂಡು ಕಡದು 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 ಏನ್ ಮಾಡ್ದ ಏನ್ ಮಾಡ್ದ ಆಡುಗಳಿಗೆ ಮೇಯಿಸಿ ಬಿಟ್ಟ. ಅವಾಗ ಈ ಬಸವಣ್ಣ ಅಂತಿದ್ದ, ನೋಡು, ನಾನ್ ನಿನ್ನ ಗಿಡದ ಬುಡಕ್ಕೆ ಕೂತಿದ್ರೆ ಎಷ್ಟು ಕಿಮ್ಮತ್ತಿತ್ತು, ಒಬ್ಬರ ಕೊಡ್ಲಿ ತಗೊಂಡು ಹೊಡಿತಿದ್ರ, ನಾ ನಿನ್ನ ಬಿಟ್ಟು ಹೊರಗೆ ಬಂದಿದ್ದಕ್ಕೆ ಏನಾಯ್ತು, ಕೊಡ್ಲಿ ಪೆಟ್ಟು ಬಿತ್ತು, ನಿನ್ನ ತಪ್ಪಲ ಓಟು ತಿಂದು ಬಾರದು ಅಂತ. ಅದು ಅನ್ನೋದ್ರಾಗ ಅದ ಹೊಲದಾಗಿದ್ದ ರೈತ ಏನ್ ಮಾಡಕತ್ತಿದ್ದ ಅಂತಂದ್ರೆ ಬೆಳೆ ಹೊಡ್ಯಾಕತ್ತಿದ್ದ.
ನಾನು ಹೇಳೋದು ಅರ್ಥ ಆಗ್ತದೆ. ಗಳೆ ಹೊಡೆಯಕತ್ತಿದ್ದ. ಆ ಗಳೆ ಎಷ್ಟು ಒತ್ತಿ ಹಿಡಿದ್ರು, ಎಷ್ಟು ಬಾಲ ಹಾಕಿದ್ರು ಸಹಿತ ಗಳೆ ಆ ಮುಂದಿನ ಕೂಡ ನೆಲಕ್ಕ ಅದು ಹರಿತಿರ್ಲಿಲ್ಲ, ವಜನ ಬೇಕಾಗಿತ್ತು. ಯಾವಾಗ ಇದು ಆ ಗಿಡದ ಬುಡಕಿನಿಂದ ಬೇರೆ ಆಗಿ ಬಂದು ಕೂತಿತ್ತಲ್ಲ ಕಲ್ಲು, ಇದ ಕಲ್ಲು ಅದರ ಮ್ಯಾಗ ಇಟ್ರಾತು ಅಂತ ತಿಳ್ಕೊಂಡು ಅದರ ಮ್ಯಾಗ ಆ ಏನು ಆ ಕುಂಟಿ ಮ್ಯಾಗ ಕಲ್ಲು ಇಟ್ಟು ಕಲ್ಲಿನ ಮ್ಯಾಗ ತಾನು ಇಟ್ಟು ಕಿಶಿಂದ ಗಳೆ ಹೊಡೆದಂತ. ಅವಾಗ ಬನ್ನಿ ಗಿಡ ಆತತ್ತ. ನನ್ನ ಗಿಡದ ಬುಡಕ್ಕೆ ಕೂತಿದ್ರೆ ನಿನಗೆ ಎಷ್ಟು ಕಿಮ್ಮತ್ತಿತ್ತು, ನನ್ನ ಗಿಡದ ಬುಡಕ್ಕೆ ಕೂತಿದ್ರೆ ನಿನಗೆ ಎಷ್ಟು ಕಿಮ್ಮತ್ತಿತ್ತು, ನನ್ನ ಬಿಟ್ಟು ಹೋಗಿದ್ದಕ್ಕೆ ಏನಾದಿ, ಅವನ ಕಾಲಾಗಿನ ಕಲ್ಲಾದಿ ಅಂತ ಅದು ಅಂತು. ನೀನು ನನ್ನಿಂದ ದೂರ ಆಗಿದ್ದಕ್ಕೆ ನೀ ಕಡಿಸ್ಕೊಂಡಿ ಅಂತ ಅದು ಅಂತು. ಒಂದ್ ಅರ್ಥ ಮಾಡ್ಕೋಬೇಕು, ಒಂದು ಬನ್ನಿ ಗಿಡ ಬಸವಣ್ಣ ಎರಡು ಜೋಡಿ ಇದ್ರೆ ಹೆಂಗ ದೇವರಾಗಿ ಪೂಜಿಸೋದಕ್ಕೆ ಬರ್ತದೋ, ಎರಡೂ ಬೇರೆ ಬೇರೆ ಆದ್ರೆ ಈ ಸಮಾಜದೊಳಗೆ ಏನಿಲ್ಲ, ಕಿಮ್ಮತ್ತಿಲ್ಲ ಅನ್ನೋದನ್ನ ನೀವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ಹಂಗ ವೀರಶೈವ ಲಿಂಗಾಯತ ಅನ್ನುವಂತಹ ಈ ಸಮಾಜ ತಿಳಿನೀರಿದ್ದಾಗ ಈ ತಿಳಿನೀರನ್ನು ಕುಡಿದು ಹೋಗಬೇಕೇ ಹೊರತು ಕಲುಕು ಮಾಡಿ ಹೋಗಬಾರದು. ಒಬ್ಬವ ಕೈಯಾಡಿಸುವುದು ಕೂತಿದ್ದಂತ ನೀರ, ಒಬ್ಬ ಕೈಯಾಡಿಸುವುದು ಕೂತಿದ್ದಂತ, ಇನ್ನೊಬ್ಬ ಬಂದಂತ ಯಾಕೆ ನೀರಾಗ ಕೈಯಾಡ್ಸಕತ್ತಿ ಅಂತಂದ್ರೆ ನೀರು ಕಲಕಾಗ್ಯಾವು ಅದನ್ನು ತಿಳಿ ಮಾಡ್ತೀನಿ ಅಂತ. ನೀರು ಕಲಕಾಗ್ಯಾವು ಅದನ್ನು ತಿಳಿ ಮಾಡ್ತೀನಿ ಅಂದ ಒಳಗೆ ಅವ ಅಂದಂತ, ಪುಣ್ಯಾತ್ಮ ನೀ ಕೈಯಾಡಿಸೋದು ಬಿಟ್ಟಿ ಅಂತಂದ್ರೆ ಅದ ನೀರು ತಾನೇ ತಿಳಿಯಾಗಿ ಬಿಡ್ತದ ಅಂದಂತ. ಹಂಗ ಈ ವೀರಶೈವ ಲಿಂಗಾಯತ ಧರ್ಮದೊಳಗೆ ಕೈಯಾಡ್ಸೋರು ಬಹಳ ಮಂದಿ ಅದಾರ. ಆ ಕೈಯಾಡಿಸುವುದನ್ನ ಬಿಟ್ಟು ಅಂತಂದ್ರೆ ವೀರಶೈವ ಲಿಂಗಾಯತ ಧರ್ಮ ಅದು ಎಂದಿಗೂ ಕೂಡ ಒಂದೇ ಆಗಿ ಉಳಿತದೆ ಅನ್ನುವಂತ ಮಾತನ್ನ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ನಾವು ಏನೇನೋ ಹೇಳ್ಕೊಂತ ಹೊರಟಿವಲ್ಲ, ಎಷ್ಟರ ಮಟ್ಟಿಗೆ ನಾವು ಲಿಂಗ ಹಾಕೊಂಡಿವ್ರಿ? ಲಿಂಗ ಇಲ್ಲದ ಲಿಂಗಾಯತರ ನಾವು ಹೆಚ್ಚಾಗಿವಿ. ಹಣಿ ಮ್ಯಾಗ ವಿಭೂತಿ ಇಲ್ಲ. ಬಸವಣ್ಣ ಹೇಳ್ತಾನ, ಭಸ್ಮವಿಲ್ಲದವನ ಹಣೆಯ ನೋಡಲಾಗದು ಕೂಡಲ ಸಂಗಮ ದೇವ ಅಂತ ಹೇಳ್ತಾನ. ಟಿವಿ ಒಳಗ ಕುಂತು ಇವತ್ತು ಏನೇನೋ ಹೇಳ್ಕೊಂತ I A S I P S ಅಂತವ್ರು ಏನಾದೇವಲ್ಲ, ನಿಮ್ಮ ಕೊಳ್ಳಾಗ ಲಿಂಗ ಎಲ್ಲೈತಪ್ಪ, ವಿಭೂತಿ ಎಲ್ಲೈತಪ್ಪ? ಬಸವಣ್ಣನವರ ತತ್ವಗಳನ್ನು ಹೇಳಬೇಕಾಗಿತ್ತು ಅಂತಂದ್ರೆ ಇವನ್ಯಾರವ ಇವನ್ಯಾರವ ಎಂದೆನಿಸದಿರಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮ ಮನೆ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತ ನಿಮಗೊಂದು ಮಾತು ಹೇಳುವುದು ಅಂತಂದ್ರೆ, ಬಹಳಷ್ಟು ಮಂದಿ ಇಂತಹ ಸಂದರ್ಭಗಳನ್ನ ನೋಡಿ ಸಂತೋಷ ಪಡುವುದಕ್ಕಿಂತಲೂ ಇವತ್ತು ಹೊಟ್ಟೆ ಕಿಚ್ಚು ಪಡುವಂತವರ ಹೆಚ್ಚದ. ಯಾರೋ ಒಬ್ಬರು ಪುಣ್ಯಾತ್ಮ ಮನೆ ಈ ಕಾರ್ಯಕ್ರಮ ಹಿಂದಿನಿಂದ ಫೋಟೋ ಹೊಡೆದು ಹಾಕದ, ಗುರು ಮನೆಯ ದಸರಾ ದರ್ಬಾರದೊಳಗ ಭಕ್ತರೇ ಇಲ್ಲ, ಪುಣ್ಯಾತ್ಮ ಬಂದು ನೋಡು ಜಾಗ ಸಾಲೋದಾಗ್ಯದ, ಆ ಕಡೆ ನಿಂತಾರ ಮಂದಿ. ಗುರು ಮನೆಯ ದಸರಾ ದರ್ಬಾರದೊಳಗ ಕುಂದ್ರಾಕ ಜಾಗನೇ ಇಲ್ಲ ಅಲ್ಲ, ಕುರ್ಚಿ ಖಾಲಿ ಅದಾವು, ಹಿಂದಿನಿಂದ ಯಾಕೆ ಹೊಡ್ಕೋತೀವಿ ಪುಣ್ಯಾತ್ಮ, ಮುಂದಿನಿಂದ ಬಂದು ಹೊಡ್ಕೋರಿ. ವೀರಶೈವ ಲಿಂಗಾಯತ ಧರ್ಮ ಹಿಂದೆ ಆಡುವಂತಹ ಧರ್ಮ ಅಲ್ಲ, ಮುಂದೆ ಆಡುವಂತಹ ಧರ್ಮ ಅನ್ನೋದನ್ನು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಅದಕ್ಕೆ ನಾ ಹೇಳೋದಿಷ್ಟೇ, ಇವತ್ತು ಯಾವುದೋ ಒಬ್ಬ ವ್ಯಕ್ತಿ, ಮೊನ್ನೆ ಒಬ್ಬರು ಯಾರೋ ಮಾತಾಡಿದ್ರು, ಬಿಳಿ ತಲೆಗೆ ಮೆಹಂದಿ ಹಚ್ಕೊಂಡು ಹಣಿಗೆ ಹಿಂದೂ ಧರ್ಮದ ತಿಲಕ ಹಚ್ಕೊಂಡು ಒಬ್ಬ ಮುದುಕಿ ಮಾತಾಡಕತ್ತೀನಿ.
ನನ್ನ ಮಾತು ಸ್ವಲ್ಪ ಕಠೋರ ಆಗ್ತದೆ. ಒಬ್ಬ ಮುದುಕಿ ಬಿಳಿ ತಲೆಗೆ ಮೆಹಂದಿ ಹಚ್ಕೊಂಡು ಕೆಂಪು ಮಾಡಿ ಹಿಂದೂ ಧರ್ಮದ ಚಿಹ್ನೆಯಾಗಿರುವಂತಹ ಕುಂಕುಮ ಹಚ್ಕೊಂಡು ಮಾತಾಡಕತ್ತಿದ್ಲು. ಆ ಹೆಣ್ಮಗಳಿಗೆ ಹೇಳೋದು ಒಂದ, ಮೊನ್ನೆ ಏಕತಾ ಸಮಾವೇಶ ಅನ್ನುವಂಥದ್ದು ಜಗದ್ಗುರು ಪಂಚಪೀಠಾಧೀಶ್ವರರು ವಿರಕ್ತ ಪೀಠಾಧೀಶ್ವರರು ಕೂಡಿ ಯಾರನ್ನ ನಾವು ಕರೆದಿಲ್ಲ, ಯಾವ ಊರಿಗೂ ನಾವು ಬಸ್ ಕಳಿಸಿಲ್ಲ, ಯಾರಿಗೂ ನಾವು ದಕ್ಷಿಣ ಕೊಟ್ಟಿಲ್ಲ ಅಂದ್ರೂ ಸಹಿತ ಎರಡು ನೂರ ಐವತ್ತೈದು ಅಡಿ ವೇದಿಕೆ ಅದು ಮಠಾಧಿಪತಿಗಳಿಂದ ತುಂಬಿ ಹೋಗಿತ್ತು ಅಂತ ಕೇಳಿದ್ರೆ ವೀರಶೈವ ಲಿಂಗಾಯತ ಧರ್ಮ ಅದು ಸನಾತನವಾಗಿರುವಂತದ್ದು. ಇನ್ನು ನೀವು ಅರ್ಥ ಮಾಡ್ಕೋಬೇಕು. ಅವ್ರು ಹೇಳಿದ್ರು ಪಂಚಪೀಠಗಳು ಒಂದು ಕಾಲಕ್ಕ ವೇದಿಕೆಯ ಮುಂದ ಕಾರ ತಲುಪಿಸಿ ವೇದಿಕೆಗೆ ಬರ್ತಿತ್ತು. ಇವತ್ತು ಮೂರು ಸಾವಿರ ಮಠದಿಂದ ನೆಹರು ಮೈದಾನ ತನಕನು ಇವತ್ತು ಪಾದಯಾತ್ರೆಯ ಮೂಲಕವಾಗಿ ಬಂದ್ರು ಅಂತ ಹೇಳಿದ್ರು, ಒಪ್ಕೊಳ್ಳೋರು. ಇನ್ನು ಮತ್ತೇನ್ ಹೇಳಿದ್ರು? ಇವತ್ತು ಪಂಚಪೀಠಗಳು ಭಕ್ತರ ಹೆಗಲ ಮೇಲೆ ಅಡ್ಡ ಪಲ್ಲಕ್ಕಿ ಮುಖಾಂತರ ಬರ್ತಿತ್ತು, ಇವತ್ತು ವಿರಕ್ತರ ಸಮನಾಗಿ ಕುಳಿತಿದಾರ ಅಂತ ಹೇಳ್ತಿರಲ್ಲ. ಇವತ್ತು ಕುಂದ್ರದೇ ಇದ್ರೂ ಒಂದು ಮಾತತೆ, ಕುಂದ್ರದೇ ಇದ್ರೂ ಒಂದು ಮಾತತೆ, ಕೂತ್ರೂ ಒಂದು ಮಾತತೆ. ಒಂದು ಅರ್ಥ ಮಾಡ್ಕೋಬೇಕು, ಪಂಚಪೀಠಗಳು ಭಕ್ತರ ಉದ್ಧಾರಕ್ಕಾಗಿ ಪಲ್ಲಕ್ಕಿ ಮ್ಯಾಲೆ ಬರಾಕನು ತಯಾರಾದಾರ, ಭಕ್ತರ ಕರೆದ್ರೆ ನಡ್ಕೊಂಡು ಬರಾಕ ತಯಾರಾದಾರ ಅನ್ನೋದನ್ನ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಮೂರು ಸಾವಿರ ಮಠದಿಂದ ನೆಹರು ಮೈದಾನ ತನಕ ನಡೆದಿದ್ದು ಎದರ ಸಲುವಾಗಿ ಅಂತಂದ್ರೆ ಭಕ್ತರ ಒಳತಿಗಾಗಿ. ಪಂಚಪೀಠಗಳಿಗೆ ವೈರಾಗ್ಯನೂ ಅದ, ವೈಭೋಗನೂ ಅದ. ಇದನ್ನ ಮೊದಲು ಅರ್ಥ ಮಾಡ್ಕೋಬೇಕು. ಅದು ಕೊಟ್ಟಿದ್ದು ಸಾಕ್ಷಾತ್ ಪರಮಾತ್ಮ ಹೊರತು ಬೇರೆ ಯಾರೂ ಅಲ್ಲ. ಇವತ್ತು ರಾಜನಾಗಿರುವಂತಹ ವ್ಯಕ್ತಿ ಇವತ್ತು ರಾಜನಾಗಿಯೂ ಕೂಡ ಇವತ್ತು ಒಂಬತ್ತು ದಿನಗಳ ಕಾಲ ಇವತ್ತು ರಮಾಪುರಿ ಜಗದ್ಗುರುಗಳು ಇವತ್ತು ಗುರುಮನೆಯ ರಾಜನಾಗಿ ನೀವೆಲ್ಲರನ್ನ ಹರಿಸಿ ಆಶೀರ್ವಾದವನ್ನು ಮಾಡುವಂತಹ ಪದ್ಧತಿ, ಅದು ಸಂಸ್ಕೃತಿ, ಅದು ಸಂಪ್ರದಾಯ. ಅದು ಯಾವ ಪೀಠಗಳಿಗೆ ಇದ್ರೆ ಅದು ವೀರಶೈವ ಲಿಂಗಾಯತ ಪಂಚಪೀಠಗಳಿಗೆ ಮಾತ್ರ ಅನ್ನೋದನ್ನ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಯಾರೋ ಪುಣ್ಯಾತ್ಮ ಒಬ್ಬ ಸೂರ್ಯನ ಬೆಳಕನ್ನ ನೋಡಿ ಸಹಿಸಲಾರದಕ್ಕೆ ಸೂರ್ಯನಿಗೆ ಉಗುಳಾಕ್ ಹೋಗ್ಬೇಕು ಅಂತ ಉಗುಳಿದ್ರ ಆ ಉಗುಳು ಬಂದು ಅವನ ಮೈ ಮೇಲೆ ಬೀರ್ತಂತ. ಹೇಳೋದರ್ಥಂದ್ರೆ ಯಾವನೋ ಒಬ್ಬ ಸೂರ್ಯ ಬಹಳ ಬೆಳಗಕತ್ತಾನ, ಆ ಬೆಳಕು ಬಹಳ ಅದ, ಅದನ್ನು ಉಗುಳ್ಬೇಕು ಅಂತ ತಿಳ್ಕೊಂಡು ಸೂರ್ಯಾಗ ಮಾರಿ ಮಾಡಿ ಉಗುಳಾಕ್ ಹೋದ್ರೆ ಆ ಉಗುಳು ಬಂದು ಅವನ ಮಾರಿ ಮೇಲೆ ಬಿತ್ತು. ಹಂಗ ನಾ ಹೇಳೋದು ಏನು ಅಂತಂದ್ರೆ ಪಂಚಪೀಠಗಳ ತತ್ವ, ಪಂಚಪೀಠಾಧಿಪತಿಗಳಿಗೆ ಅಪಮಾನ ಅವಹೇಳನವನ್ನ ನೀವು ಯಾರೇ ಮಾಡಿದ್ರು ಸಹಿತ ನಿಮ್ಮ ಕೊನೆಗಾಲ ಸಮೀಪ ಬಂತು ಅಂತ ತಿಳ್ಕೋಬೇಕು.
ಯಾಕಂತ ಕೇಳಿದ್ರೆ ಇವತ್ತು ಬಸವಣ್ಣನವರು ಪಂಚಪೀಠಗಳು ಅಂತಂದ್ರೆ ಒಂದು ನಾಣ್ಯದ ಎರಡು ಮುಖಗಳು, ಇವತ್ತು ಎರಡು ಕಣ್ಣುಗಳು, ಎರಡು ಕೈಗಳು, ಎರಡು ಕಾಲುಗಳು ಇದ್ದಂಗ. ಎರಡು ಕಣ್ಣಾದ್ರೆ ಒಂದು ಕಣ್ಣು ಈ ಕಡೆ ನೋಡುದು, ಒಂದು ಕಡೆ ಆ ಕಡೆ ನೋಡುದು ಮಾಡಕ್ ಬರ್ತದೆ ನಿಮ್ಗೆ? ಸುಮ್ಮ ಮಾಡಿ ನೋಡ್ರಿ. ಇಲ್ಲಪ್ಪ, ಒಂದು ಕಣ್ಣು ಈ ಕಡೆ ಮಾಡುದು, ಒಂದು ಕಣ್ಣು ಆ ಕಡೆ ಮಾಡ್ರಿ, ಮ್ಯಾಳಗಣ್ಣ ಅಂತಾರ. ಮ್ಯಾಳಗಣ್ಣ ಇದ್ರು ಸಹಿತ ಅದು ನಮ್ಮನ್ನ ನೋಡ್ತಿರ್ತದ. ಕಣ್ಣುಗಳು ಎರಡಾದರೂ ಸಹಿತ ನೋಡುವ ದೃಷ್ಟಿ ಒಂದೇ. ಇವತ್ತು ನೀವು ನನ್ನ ನೋಡಾಕತ್ತೀರಿ, ಒಂದು ಕಣ್ಣು ನನ್ನ ನೋಡುದು, ಒಂದು ಕಣ್ಣು ರಂಭಾಪುರಿ ಸನ್ನಿಧಿಯನ್ನು ನೋಡುದು ನೋಡಾಕತ್ತದಲ್ಲ, ಎರಡು ಕಣ್ಣು ನನ್ನ ನೋಡಕತ್ತಾವು. ಕಣ್ಣುಗಳು ಬೇರೆಯಾದರೂ ನೋಡುವ ದೃಷ್ಟಿ ಒಂದೇ, ಕೈಗಳು ಬೇರೆಯಾದರೂ ಮಾಡುವ ಕೆಲಸಗಳು ಒಂದೇ, ಕಾಲುಗಳು ಎರಡಾದರೂ ಸಹಿತ ಅದು ನಡೆಯುವಂತಹ ದಾರಿ ಒಂದೇ ಅನ್ನೋದನ್ನು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಸಿದ್ಧಾಂತ ಶಿಖಾಮಣಿ ಒಳಗ ಜಗದ್ಗುರು ರೇಣುಕ ಭಗವತ್ಪಾದರು ಶಿವಯೋಗಿ ಶಿವಾಚಾರ್ಯರಿಗೆ ಬೋಧಿಸಲ್ಪಟ್ಟಂತಹ ಸಂದರ್ಭದೊಳಗ ವೃತ್ತಿ ಚೈತನ್ಯ ರೂಪಿಣಿ ಅಂತ ಹೇಳಿದ್ರೆ ಬಸವಾದಿ ಶರಣರು ಅದನ್ನ ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಇವತ್ತ ಯಾವುದೂ ಕೂಡ ಬೇರೆ ಅಲ್ಲ, ಅದೆಲ್ಲವೂ ಕೂಡ ಒಂದೇ ಅದ ಅನ್ನೋದನ್ನ ನೀವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ನಡೆದಾಗ ಮಾತ್ರ ಈ ವೀರಶೈವ ಲಿಂಗಾಯತ ಧರ್ಮ ಅದು ಉಳಿತದ ಅಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕೆಂಪು ಲೈಟ್ ಹತ್ತಾಕತ್ತು ವೀರಾರ್ಥ ಮುಗಿಸ್ರಿ ಅಂತ ಸೂಚನಾ ಬಂತು. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಪ್ರೇಮದಿಂದ ಪ್ರೀತಿಯಿಂದ ಆಶೀರ್ವದಿಸಿ ಇವತ್ತು ನಾನು ರಂಭಾಪುರಿ ಪೀಠದ ಜಗದ್ಗುರು ಮಹಾಸನ್ನಿಧಿಯವರನ್ನ ಯಾಕೆ ಗೌರವಿಸ್ತೀನಿ ಅಂತ ಕೇಳಿದ್ರೆ, ಸಣ್ಣವರನ್ನ ದೊಡ್ಡವರನ್ನಾಗಿ ಮಾಡುವಂತಹ ಶಕ್ತಿ ಯಾರಲ್ಲಿ ಆದ್ರೂ ಇದ್ರೆ ಅದು ಪಂಚಪೀಠಗಳಲ್ಲಿ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳಲ್ಲಿ ಮಾತ್ರ ಅದ. ಇವತ್ತು ದಾವಣಗೆರೆ ಮಹಾನಗರದೊಳಗೆ ಶೃಂಗ ಸಮ್ಮೇಳನ ಅನ್ನುವಂತಹ ಕಾರ್ಯಕ್ರಮಕ್ಕೆ ಅವತ್ತು ಕೂಡ ಎರಡನೇ ದಿನದ ಕಾರ್ಯಕ್ರಮದೊಳಗೆ ನನ್ನ ಉಪನ್ಯಾಸಕನನ್ನಾಗಿ ಹಾಕಿದ್ರು. ಈ ಬಾರಿಯೂ ಸಹಿತ ಸ್ವಾಮೀಜಿ, ನೀವು ಇಪ್ಪತ್ತಾರನೇ ತಾರೀಕಿಗೆ ವೀರಶೈವ ಲಿಂಗಾಯತ ಸಮಿಷ್ಟಿ ಪ್ರಜ್ಞೆ ಅನ್ನುವಂಥ ವಿಷಯದ ಮೇಲೆ ತಾವು ಮಾತಾಡಬೇಕು ಅಂತಂದಾಗ ಬುದ್ಧಿ ಬಹಳ ದೂರ ಆಗ್ತದ್ರಿ. ಐದು ತಾಸ ಅಲ್ಲಿ ಬರಬೇಕು, ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತಂದಾಗ ಐದು ತಾಸು ಬಿಟ್ಟದ ಐವತ್ತು ತಾಸು ಆಗೋದಕ್ಕೆ ಜಗದ್ಗುರು ಸನ್ನಿಧಿಯವರು ಆಶೀರ್ವಾದ ಮಾಡ್ತಾರ ಅಂತಂದಾಗ ನೀವು ಬರಲೇಬೇಕು ಅಂತಂದಾಗ ನಾವು ನಮ್ಮ ಚಿಂಗುಲಿಗೆಯ ಪೂಜ್ಯರು, ಕೋಲಾರದ ಪೂಜ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇಲ್ಲಿ ನೋಡಿದಾಗ ಇದು ನಿಜವಾಗ್ಲೂ ಕೂಡ ಕಲ್ಯಾಣ, ಅದು ಮೈಸೂರು ದಸರಾಕ್ಕಿಂತಲೂ ಕೂಡ ಒಂದು ಹೆಜ್ಜೆ ಮುಂದೆ ಅನ್ನುವಂತಹದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇಂತಹ ಪವಿತ್ರವಾದ ಭೂಮಿಯೊಳಗ ಬಸವಾದಿ ಶರಣರು ಬಾಳಿ ಬೆಳಗಿದಂತಹ ಪುಣ್ಯ ಭೂಮಿಯೊಳಗ ಕುಂತು ರಂಭಾಪುರಿ ಜಗದ್ಗುರುಗಳವರ ದಸರಾ ನೋಡುವಂತಹ ಸೌಭಾಗ್ಯ ಅದು ನಮಗೆ ನಿಮ್ಗೆ ಒದಗಿ ಬಂದಿದ್ದು ಅದು ಪೂರ್ವ ಜನ್ಮದ ಪುಣ್ಯ ಅನ್ನುವಂತಹ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಅವಕಾಶವನ್ನು ಮಾಡಿಕೊಟ್ಟಂತ ಎಲ್ಲ ಪೂಜ್ಯರಿಗೂ ಎಲ್ಲ ಭಕ್ತರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ವಾಕ್ಪುಷ್ಪಗಳನ್ನು ಜಗದ್ಗುರು ಮಹಾಸನ್ನಿಧರ ಪವಿತ್ರವಾದ ಪಾದಗಳಿಗೆ ಅರ್ಪಿಸ್ತಾ ಇದ್ದೇನೆ. ಓಂ ಶಕ್ತಿ.
ವೀರಶೈವ ಧರ್ಮದಲ್ಲಿ ಗುರು ಲಿಂಗ ಜಂಗಮ ಈ ಮೂರು ಅಷ್ಟ ಶಿವಪ್ರಕಾಶ ಸ್ವಾಮಿಗಳವರ ಭೋರ್ಗರೆವ ಉಪನ್ಯಾಸಕ್ಕಾಗಿ ವರುಣ ಕೂಡ ಹೆದರಿ ಹಿಂದೆ ಸರಿದು ಬಿಟ್ಟ ಅಂತ ಕಾಣುತ್ತೆ. ಅವರು ಇದೀಗ ಜಗದಾಚಾರ್ಯರಿಂದ ಕಾವ್ಯದ ಆಶೀರ್ವಾದವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ.
ಹಾರ್ಕೂಡ ಪೂಜ್ಯರ ಮಾನಸ ಪುತ್ರವಾಗಿರುವಂತಹ ಸೂರ್ಯಕಾಂತ ಪಂಡ್ರಗರ ಅವರ ವೇದಿಕೆ ಮೇಲೆ ಬಂದು ಮಹಾಗುರುವಿನ ಅಂತಃಕರಣ.